ಧರ್ಮಸ್ಥಳಕ್ಕೆ ಸಮೀಪದಲ್ಲಿ ಬರ್ಬರವಾಗಿ ನಡೆದಿದ್ದ ಕೇವಲ ಸೌಜನ್ಯಳದ್ದು ಮಾತ್ರ ಅಲ್ಲ, ಇಂತಹ ಹಲವು ಸಾವುಗಳು ಇಲ್ಲಿ ನಡೆದಿವೆ. ಆ ಸಂತೋಷ್ ರಾವ್ ನಿರ್ದೋಷಿ ತೀರ್ಪು ಹೊರಬಂದಿದೆ. ಅತ್ಯಂತ ಬರ್ಬರ ಸ್ಥಿತಿಯಲ್ಲಿ ಆ ಹುಡುಗಿ ಜೀವ ಕಳ್ಕೊಂಡಿದ್ದು ಹೇಗೆ? ಆಕೆಯನ್ನ ಕೊಂದವರು ಯಾರು? ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯರು ಬಹಳ ಮುಖ್ಯವಾಗಿ ಸಿಗಬಹುದಾಗಿದ್ದ ವೈಜ್ಞಾನಿಕ ಸಾಕ್ಷ್ಯವನ್ನೇ ಹಾಳುಗೆಡವಿದ್ದು ಏಕೆ? ಆದರೆ ಅದಕ್ಕೊಂದು ಅಧಿಕೃತ ಮುದ್ರೆ ಒತ್ತಿದ್ದು ಈ ಮಾಸ್ಕ್ ಮ್ಯಾನ್. ಇಷ್ಟಕ್ಕೂ ಇಲ್ಲಿ ಧರ್ಮಸ್ಥಳವನ್ನ ಯಾರು ಹಾಳುಗೆಡವುತ್ತಾ ಇದ್ದಾರೆ? ಎಲ್ರಿಗೂ ಬೇಕಿರುವಂಥದ್ದು ಸತ್ಯ ಮಾತ್ರ. ಸತ್ಯವನ್ನ ಯಾರೂ ಕೂಡ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯ ಎಂದಿದ್ರು ಹೊರಬರಲೇಬೇಕು. ನಮಸ್ಕಾರ. ಈ ವಾರದ ಕನ್ನಡಿಯಲ್ಲಿ ನಿಮಗೆ ಕಳೆದ ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ವ್ಯಾಪಕ ಚರ್ಚೆಯಲ್ಲಿರುವ ಧರ್ಮಸ್ಥಳದ ಎಸ್ I T ತನಿಖೆಯ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ನೀಡ್ತೇನೆ. ನಾನು ಹರಿಪ್ರಸಾದ್. ನೀವು ನ್ಯೂಸ್ ಏಟೀನ್ ಕನ್ನಡದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಯಾಕಂದ್ರೆ ಅತ್ಯಂತ ವಿಶ್ವಾಸಾರ್ಹ ವರದಿಗಾರಿಕೆಯನ್ನು ಧರ್ಮಸ್ಥಳದ ವಿಚಾರದಲ್ಲಿ, ಈ ಎಸ್ I T ತನಿಖೆ ವಿಚಾರದಲ್ಲಿ, ಸಮಾಧಿಗಳನ್ನು ಅಗಿತಾ ಇರುವಂತಹ ವಿಚಾರದಲ್ಲಿ News eighteen Kannada ಮಾಡಿದೆ ಅನ್ನೋದನ್ನು ಅಷ್ಟೇ ವಿಶ್ವಾಸದಿಂದ ನಾನು ಹೇಳಬಲ್ಲೆ. ಕೆಲವರು ಇದನ್ನು ವರದಿ ಮಾಡಬೇಕು ಬೇಡವೋ ಅಂತ ಯೋಚಿಸ್ತಾ ಕುಳಿತಿದ್ರು. ಇನ್ನು ಕೆಲವರು ತನಿಖೆಯ ವಿಧಾನದ ಬಗ್ಗೆಯೇ ಆರಂಭದಿಂದಲೂ ಅನುಮಾನದಿಂದ ನೋಡೋದಕ್ಕೆ ಶುರು ಮಾಡಿದ್ರು. ಇನ್ನು ಕೆಲವರು ತನಿಖೆ ಶುರುವಾಗಿ ನಾಲ್ಕು ದಿನ ಕಳೆದ ಮೇಲೆ ವರದಿ ಮಾಡೋದಕ್ಕೆ ಶುರು ಮಾಡುವಷ್ಟು ಆತಂಕಕ್ಕೆ ಒಳಗಾಗಿದ್ರು. ಆದರೆ ರಾಜ್ಯದ ಜನರ ಮುಂದೆ ಅತ್ಯಂತ ಕುತೂಹಲಕಾರಿಯಾಗಿರುವ ಮತ್ತು ರಾಜ್ಯದ ಜನ ಬಯಸಿದ್ದಂತಹ ಎಸ್ I T ತನಿಖೆಯ ಬಗೆಗಿನ ಅಪ್ಡೇಟ್ಸನ್ನು ಎಲ್ಲಿ ನೋಡಬೇಕು ಅವರು? ಮಾಧ್ಯಮದಲ್ಲೇ ನೋಡಬೇಕು, ಟಿ ವಿ ಚಾನೆಲ್ಗಳಲ್ಲೇ ನೋಡಲೇಬೇಕು. ಅದರ ಬಗ್ಗೆ ಯಾವುದೇ ರೀತಿಯಾದಂಥ ನಮ್ಮ ಅಭಿಪ್ರಾಯಗಳನ್ನು ಜನರ ಮೇಲೆ ಹೇರದೇನೆ ಇದ್ದಿದ್ದನ್ನು ಇದ್ದಂಗೆ ತೋರಿಸ್ತಾ ವಿಶ್ವಾಸಾರ್ಹ ವರದಿ ಮಾಡ್ತಲೇ ಬಂದಿರುವಂಥದ್ದು ನಿಮ್ಮ ಪ್ರೀತಿಯ News eighteen Kannada. ಈ ಪ್ರೀತಿಯನ್ನು ನೀವು ಚಾನೆಲ್ ಸಬ್ಸ್ಕ್ರೈಬರ್ ಆಗೋದ್ರ ಮೂಲಕವಾಗಿ ತೋರಿಸ್ಕೊಂಡ್ರೆ ನಿರ್ಭೀತವಾಗಿ ವರದಿ ಮಾಡುವಂತಹ ನಮ್ಮ ಕೆಲಸಕ್ಕೂ ಕೂಡ ಹುಮ್ಮಸ್ಸು ಬರುತ್ತೆ. ಈಗ ವಿಚಾರಕ್ಕೆ ಬರೋಣ. ಧರ್ಮಸ್ಥಳದಲ್ಲಿ ಜುಲೈ ಇಪ್ಪತ್ತೆಂಟನೇ ತಾರೀಕಿನಿಂದ ಎಸ್ I T ತಂಡದ ವಿಶೇಷ ಕಾರ್ಯಾಚರಣೆ ಶುರುವಾಗಿದೆ. ಮೊದಲ ದಿನ ಕೇವಲ ಪಾಯಿಂಟ್ಗಳನ್ನು ಗುರುತು ಹಾಕುವಂತಹ ಕೆಲಸ ಮಾಡಲಾಯಿತು. ಅಲ್ಲಿಂದ ನಂತರ ಜುಲೈ ಇಪ್ಪತ್ತೊಂಬತ್ತು ಮಂಗಳವಾರದಿಂದ ಮೊದಲು ತಾವು ಗುರುತಿಸಿದಂತಹ ಒಂದು ಪಾಯಿಂಟ್ನಲ್ಲಿ ಭೂಮಿ ಅಗೆಯುವಂಥ ಕೆಲಸವನ್ನು ಶುರು ಮಾಡ್ತಾರೆ. ಮೊದಲ ದಿನ ಕೇವಲ ಒಂದೇ ಒಂದು ಗುಂಡಿ, ಎರಡನೇ ದಿನ ನಾಲ್ಕು ಗುಂಡಿಗಳನ್ನು ಅಗೆದು ನೋಡ್ತಾರೆ. ಹೀಗೆ ಅಗೆಯುವ ಕೆಲಸ ಸಾಗ್ತಾ ಇದ್ದಂತೆಯೇ ಕುತೂಹಲ ಹೆಚ್ಚುತ್ತಾ ಹೋಗಿತ್ತು. ಮಾಸ್ಕ್ ಮ್ಯಾನ್ ತೋರಿಸಿದಂತಹ ಜಾಗದಲ್ಲಿ ಏನೂ ಇಲ್ಲ ಎಂದು ಕೆಲವರು, ಆತ ತೋರಿಸಿದ್ದ ಜಾಗದಲ್ಲಿ ಎಲ್ಲವೂ ಇದೆ ಅಂತ ಇನ್ನು ಕೆಲವರು ಬಹಳ ಗಟ್ಟಿಯಾಗಿ ನಂಬಿ ಕುಳಿತಿದ್ರು. ಏನೂ ಇಲ್ಲ ಎಂದು ನಂಬಿದವರಿಗೆ ಗುಂಡೆ ಅಗೆದಲ್ಲಿ ಏನು ಸಿಗದೇ ಇದ್ದಾಗ ನಾವು ಹೇಳಿದ್ದೇ ಕರೆಕ್ಟ್ ಎನ್ನುವಂತಹ ಭಾವನೆ ಇದ್ದರೆ ಎಲ್ಲವೂ ಸಿಗುತ್ತೆ ಅಂತ ನಂಬಿದ್ದವರಿಗೆ ಒಂದಿಷ್ಟು ನಿರಾಶೆಯ ನಡುವೆಯೂ ಪಾಯಿಂಟ್ ನಂಬರ್ ಆರರಲ್ಲಿ ಗುಂಡಿ ತೋಡಿ ನೋಡಿದಾಗ ಸಿಕ್ಕ ಅಸ್ಥಿಪಂಜರದ ಮೂಳೆಗಳು ದೂರುದಾರ ಹೇಳಿದ ಪಾಯಿಂಟ್ಗಳಲ್ಲಿ ಶವ ಹೂತಿದ್ದು ನಿಜ ಎಂಬ ಭಾವನೆಯನ್ನು ಮೂಡಿಸಿದೆ. ಹಾಗಿದ್ರೂ ಅಂದುಕೊಂಡಷ್ಟು ಲೆಕ್ಕದಲ್ಲಿ ಮೂಳೆಗಳು ಸಿಕ್ಕಿಲ್ಲ. ಇದು ಗಮನಾರ್ಹವಾಗಿರ್ತಕ್ಕಂತಹ ಸಂಗತಿ. ಇದರ ನಡುವೆಯೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಎಂಬ ಹೋರಾಟ ಶುರುವಾಗಿದೆ. ಅಲ್ಲ, ಒಂದು Crime ನಡೆದಿದೆ ಅನ್ನುವಂಥ ಆಪಾದನೆ ಬಂದು ಅದಕ್ಕೆ ಸಂಬಂಧಿಸಿದಂತೆ ಓರ್ವ ವ್ಯಕ್ತಿ ಮುಂದೆ ಬಂದು ತಾನೇ ಶವಗಳನ್ನು ಹೂತು ಹಾಕಿದ್ದೇನೆ, ಅದು ಏನು ಒಂದು ಎರಡು ಮೂರು ಅಂತೇಳಿ ಅಲ್ಲ, ಆತ ಕ್ಲೇಮ್ ಮಾಡ್ಕೊಂಡಿರೋ ಪ್ರಕಾರ ನೂರು ಇನ್ನೂರಕ್ಕೂ ಹೆಚ್ಚು ಶವಗಳನ್ನು ಹೂತು ಹಾಕಿದ್ದೇನೆ ಅಂತೇಳಿ ಈ ರೀತಿಯಾಗಿ ಕೇಳಿದ್ರೆ ತೋರಿಸೋದಕ್ಕೆ ನಾನು ಸಿದ್ಧ, ನೀವೊಂದು ವೇಳೆ ಅದನ್ನು ಕೇಳಿದರೆ ನಾನು ಅದನ್ನು ತೋರಿಸೋದಕ್ಕೆ ಸಿದ್ಧ ಅಂತೇಳಿ ಸತ್ಯದ ಅನಾವರಣ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಇಲ್ಲಿ ಸತ್ಯ ಯಾವುದು ಎಂಬ ಪ್ರಶ್ನೆ ಬರಬಹುದು. ಬಹಳ ಗೊಂದಲ ಇದರಲ್ಲಿ ಬೇಕಾಗಿಲ್ಲ. ಸತ್ಯ ಯಾವುದು ಅಂತ ಹೇಳಿದರೆ, ಭೂಮಿ ಅಗೆದು ನೋಡಿದಾಗ ಅಸ್ಥಿಪಂಜರ ಸಿಕ್ಕರೆ ಅದು ಮಾತ್ರ ಸತ್ಯ ಅಂತ ಅಲ್ಲ. ಹಾಗೆಲ್ಲ ಯಾವುದೇ ಶವಗಳನ್ನು ಹೂತು ಹಾಕಿಲ್ಲ, ಸುಖಾಸುಮ್ಮನೆ ಆರೋಪ ಮಾಡ್ತಿದ್ದಾರೆ ಎಂಬ ವಾದ ಇದೆಯಲ್ಲ, ಅವರ ನಂಬಿಕೆಗೆ ಪೂರಕವಾದ ಸತ್ಯವೂ ಇಲ್ಲಿ ಹೊರ ಬೀಳಬಹುದು. ಆ ಸತ್ಯ ಕೂಡ ಹೊರ ಬೀಳಬಹುದು. ಅಂದರೆ ಅಲ್ಲಿ ಯಾವುದೇ ಅಸ್ಥಿಪಂಜರಗಳು ಸಿಗದೇ ಹೋದಾಗ ದೂರುದಾರ ಕೊಟ್ಟಿದ್ದಂತಹ ಯಾವುದೇ ದೂರಿಗೂ ಕೂಡ ಕಿಮ್ಮತ್ತು ಇರೋದಿಲ್ಲ. ನೇತ್ರಾವತಿ ನದಿ ತೀರದಲ್ಲಿ ಶುರುವಾದಂತಹ ಶವಗಳ ಕುರುಹಿನ ಹುಡುಕಾಟ ಅಲ್ಲಿಂದ ಬಂಗ್ಲೆಗುಡ್ಡೆಯನ್ನು ದಾಟಿ ನಂತರ ಗೋಂಕ್ರತಾರ್ ಕಾಡಿಗೆ ಹೋಗಿ ಶನಿವಾರಕ್ಕೆ ಅದು ಬಾಹುಬಲಿ ಬೆಟ್ಟದ ಬುಡಕ್ಕೆ ಬಂದು ನಿಂತಿದೆ. ಇದುವರೆಗೆ ಸಿಕ್ಕಿರುವಂಥದ್ದು ಎರಡು ಅಸ್ಥಿಪಂಜರಗಳು, ಒಂದು ಗುಂಡಿಯಲ್ಲಿ ಸಿಕ್ಕಿದ್ದು, ಇನ್ನೊಂದು ಕಾಡಿನಲ್ಲಿ ಸಿಕ್ಕಿದ್ದು. ಮಾಸ್ಕ್ ಮ್ಯಾನ್ ದೂರುದಾರ ತೋರಿಸುವ ಜಾಗಗಳಲ್ಲೇ ಇನ್ನೂ ಅಗೆದು ಮುಗಿದಿಲ್ಲ. ಇದರ ನಡುವೆ ಜಯಂತ್ ಅನ್ನುವಂಥವ್ರು ತಾನು ಕಣ್ಣಾರೆ ಕಂಡಿದ್ದೇನೆ ಓರ್ವ ಹುಡುಗಿಯ ಶವ ಹೂತು ಹಾಕಿರುವುದನ್ನ ಅಂತ ದೂರು ಕೊಟ್ಟಿದ್ದಾರೆ. ಅಲ್ಲೂ ಮುಂದೆ ಅಗೆದು ನೋಡಬಹುದು. ಇಷ್ಟಕ್ಕೂ ಧರ್ಮಸ್ಥಳದ ಈಗ ಹುಡುಕ್ತಾ ಇರುವಂತಹ ಸಾಮೂಹಿಕ ಸಮಾಧಿ ಅಥವಾ ನೂರಕ್ಕೂ ಹೆಚ್ಚು ಜನರ ಹೆಣಗಳನ್ನು ಹೂತು ಹಾಕಲಾಗಿದೆ, ಅದು ಇನ್ನೂರಿದೆ ಮುನ್ನೂರಿದೆ ಎಂಬಂತಹ ಲೆಕ್ಕಗಳೆಲ್ಲ ಕೇವಲ ಈ ದೂರುದಾರ ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ನಂತರ ಮೇಲೆದ್ದು ಬಂದಿರುವಂತಹ ಆರೋಪಗಳು ಅಲ್ಲ. ಇದನ್ನು ನಾವು ಗಮನಿಸಬೇಕು. ಧರ್ಮಸ್ಥಳಕ್ಕೆ ಸಮೀಪದಲ್ಲಿ ಮಣ್ಣಸಂಕದ ಬಳಿಯಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಮುಂದೆ ಮಣ್ಣಸಂಕದ ಬಳಿಯಲ್ಲಿ ಬರ್ಬರವಾಗಿ ನಡೆದಿದ್ದ ಸೌಜನ್ಯ ಗೌಡ ಪ್ರಕರಣದ ನಂತರ ಕೇವಲ ಸೌಜನ್ಯಳದ್ದು ಮಾತ್ರ ಅಲ್ಲ, ಇಂತಹ ಹಲವು ಸಾವುಗಳು ಇಲ್ಲಿ ನಡೆದಿವೆ ಅನ್ನುವಂತಹ ಆರೋಪಗಳು ಅಲ್ಲಲ್ಲಿ ಕೇಳಿ ಬಂದಿದ್ವು. ಸೌಜನ್ಯ ಗೌಡ ಪ್ರಕರಣದಲ್ಲಿ ತನಿಖೆ ನಡೆದು ಕಡೆಗೆ ರಾಜ್ಯದ ಪೊಲೀಸರು, ಸಿ ಬಿ ಐನವರು ಇವರೆಲ್ಲರೂ ಕೂಡ ಆರೋಪಿ ಅಂತೇಳಿ ಪರಿಗಣಿಸಿದಂತಹ ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ಹೊರಬಂದಿದೆ. ಸಂತೋಷ್ ರಾವ್ ನಿರ್ದೋಷಿ ಅಂತ ಆದರೆ ಕಾಲೇಜ್ಗೆ ಹೋಗಿ ಮನೆಗೆ ವಾಪಸ್ಸಾಗುವಾಗ ಅತ್ಯಂತ ಬರ್ಬರ ಸ್ಥಿತಿಯಲ್ಲಿ ಆ ಹುಡುಗಿ ಜೀವ ಕಳ್ಕೊಂಡಿದ್ದು ಹೇಗೆ? ಆಕೆಯನ್ನು ಕೊಂದವರು ಯಾರು? ಆಕೆಯ ಮೇಲೆ ಆ ನೀಚ ಕೃತ್ಯ ಎಸಗಿದ್ಯಾರು? ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯರು ಬಹಳ ಮುಖ್ಯವಾಗಿ ಸಿಗಬಹುದಾಗಿದ್ದ ವೈಜ್ಞಾನಿಕ ಸಾಕ್ಷ್ಯವನ್ನೇ ಹಾಳುಗೆಡವಿದ್ದು ಏಕೆ? ಬೇಸಿಕ್ ಪ್ರೋಟೋಕಾಲ್ ಫಾಲೋ ಮಾಡೋದ್ರಿಂದ ಅವರನ್ನ ತಡೆದಿದ್ದು ಯಾರು? ಈ ರೀತಿಯಾದಂತಹ ಸಾಲು ಸಾಲು ಪ್ರಶ್ನೆಗಳು ಸೌಜನ್ಯ ಪ್ರಕರಣದ ಸುತ್ತಲೂ ಇದ್ದೇ ಇವೆ. ಆ ಪ್ರಶ್ನೆಗಳಿಗೆ ಇನ್ನೂ ಸರಿಯಾದಂತಹ ಉತ್ತರ ಸಿಕ್ಕಿಲ್ಲ. ಬಹುತೇಕ ಎಸ್ ಐ ಟಿಯಿಂದಲೂ ಈ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಾಧ್ಯತೆ ಗೋಚರಿಸ್ತಾ ಇಲ್ಲ. ಅದೆಲ್ಲ ಇರಲಿ, ಅದು ಪ್ರತ್ಯೇಕ ಪ್ರಕರಣ. ಆ ವಿಚಾರದಲ್ಲಿ ಪ್ರತ್ಯೇಕ ಹೋರಾಟಗಳು ನಡೀತಿದ್ದಾವೆ. ಬಹಳಷ್ಟು ಅಭಿಪ್ರಾಯಗಳು ಕೂಡ ನಮ್ಮ ನಡುವೆ ಓಡಾಡ್ತಾ ಇದೆ. ಅದಿರಲಿ, ಅದರ ಬಗ್ಗೆ ನಾನು ಪ್ರತ್ಯೇಕವಾಗಿ ನಿಮಗೆ ಇನ್ನೊಂದು ಬಾರಿ ಹೇಳ್ತೀನಿ, ಆ ವಿಚಾರದ ಬಗ್ಗೆ ಕೂಡ ಹೇಳ್ತೀನಿ. ಆದರೆ ಸೌಜನ್ಯ ಪ್ರಕರಣದ ನಂತರ ಧರ್ಮಸ್ಥಳದ ಪರಿಸರದಲ್ಲಿ ಅಪರಿಚಿತ ಶವಗಳನ್ನು ಹೂತು ಹಾಕಲಾಗಿದೆ ಎಂಬ ಆರೋಪಗಳು ಆಗಾಗ್ಗೆ ಕೇಳಿ ಬರ್ತಾನೆ ಇದ್ವು. ಆದರೆ ಅದಕ್ಕೊಂದು ಅಧಿಕೃತ ಮುದ್ರೆ ಒತ್ತಿದ್ದು ಈ ಮಾಸ್ಕ್ ಮ್ಯಾನ್. ಈತ ತಾನೇ ಹೂತು ಹಾಕಿದ್ದೇನೆ, ನೂರಕ್ಕೂ ಹೆಚ್ಚು ಶವಗಳನ್ನು ನಿರ್ದಿಷ್ಟ ವ್ಯಕ್ತಿಗಳ ಸೂಚನೆ ಮೇರೆಗೆ ಹೂತು ಹಾಕಿರುವುದಾಗಿ ದೂರಿನಲ್ಲಿ ವಿವರಿಸಿದ್ದಾನೆ. ಆದರೆ ಇದುವರೆಗೂ ಈತ ಹೇಳಿದ ಜಾಗಗಳಲ್ಲಿ ಒಂದು ಸ್ಥಳವನ್ನು ಹೊರತುಪಡಿಸಿ ಉಳಿದೆಡೆ ಶವದ ಕುರುಹುಗಳು ಪತ್ತೆಯಾಗಿಲ್ಲ. ಹಾಗಂತ ಈತ ಮುಂದೆ ತೋರಿಸುವ ಜಾಗಗಳಲ್ಲೂ ಶವಗಳು ಇರೋದಕ್ಕೆ ಸಾಧ್ಯವೇ ಇಲ್ಲ ಎಂಬ ರೀತಿಯ ತೀರ್ಮಾನಕ್ಕೆ ಈಗಲೇ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭೂಮಿ ಅಗೆದು ನೋಡಿದರೆ ಮಾತ್ರ ಸತ್ಯ ಹೊರಬರೋದಕ್ಕೆ ಸಾಧ್ಯ. ಹಾಗಂತ ಎಲ್ಲಿವರೆಗೆ ಭೂಮಿ ಅಗೀತಾ ಹೋಗ್ತೀರಿ ಎನ್ನುವಂತಹ ಪ್ರಶ್ನೆ ಬರಬಹುದು. ಈ ಪ್ರಶ್ನೆಗೆ ಎಸ್ ಐ ಟಿ ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಅವರು ತನಿಖೆಯ ವಿಚಾರದಲ್ಲಿ ಎಕ್ಸ್ಪರ್ಟ್ಗಳಿದ್ದಾರೆ, ಅವರಿಗೂ ಗೊತ್ತಾಗುತ್ತೆ. ಹಾಗೆಯೇ ಈಗ ಹೊಸದಾಗಿ ಕೆಲವರು ನಾವು ದೂರುದಾರ ಹೂತಿದ್ದನ್ನು ನೋಡಿದ್ದೀವಿ ಅನ್ನುವಂತಹ ದೂರು ಕೊಡೋದಕ್ಕೂ ಕೂಡ ಮುಂದೆ ಬಂದಿದ್ದಾರೆ. ಹಾಗಾಗಿ ಇನ್ನಷ್ಟು ಜಾಗಗಳನ್ನು ಅವರು ತೋರಿಸ್ಬೋದು, ಅಲ್ಲಿಯೂ ಅಗೆದು ನೋಡಬಹುದು. ಈ ಎಲ್ಲ ಪ್ರಕ್ರಿಯೆಗಳ ಮೂಲಕ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಆಪಾದನೆ ಇದರ ಜೊತೆಗೆ ಬಂದಿದೆ. ಹಾಗಿದ್ರೆ ದೂರು ಬಂದಾಗ ಅದನ್ನು ಕಸದ ಬುಟ್ಟಿಗೆ ಹಾಕಿ ಕುಳಿತ್ರೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸಾಮೂಹಿಕ ಸಮಾಧಿ ಅಥವಾ ಅಪರಿಚಿತರನ್ನು ಹೂತು ಹಾಕಲಾಗಿದೆ ಅನ್ನುವಂತಹ ಆರೋಪದಿಂದ ಮುಕ್ತ ಆಗೋದಕ್ಕೆ ಸಾಧ್ಯ ಆಗ್ತಿತ್ತಾ? ಈ ರೀತಿಯ ಆರೋಪವನ್ನು ಇಟ್ಟುಕೊಂಡೇ ಎಷ್ಟು ಕಾಲದವರೆಗೆ ಮುಂದಕ್ಕೆ ಹೋಗಬೇಕು?
ಇದನ್ನು ಗಮನಿಸಬೇಕಲ್ವಾ? ಈಗ ನಮ್ಮ ಶಾಸಕರೊಬ್ಬರು ಧರ್ಮಸ್ಥಳ ಉಳಿಸಿ ಅನ್ನುವಂಥ ಅಭಿಯಾನ ಮಾಡುವ ತೀರ್ಮಾನಕ್ಕೆ ಬಂದಿದ್ದಾರೆ. ಇಷ್ಟಕ್ಕೂ ಇಲ್ಲಿ ಧರ್ಮಸ್ಥಳವನ್ನು ಯಾರು ಹಾಳುಗೆಡವುತ್ತಾ ಇದ್ದಾರೆ? ಪ್ರಕರಣ ಇರುವಂಥದ್ದು ಅಪರಾಧ ಕೃತ್ಯ ನಡೆದಿದೆ ಅನ್ನೋದರ ಬಗ್ಗೆ. ಅಪರಾಧ ಕೃತ್ಯಕ್ಕೆ ಸಾಕ್ಷಿಯೇ ಸಿಗಲಿಲ್ಲ ಅಂತೇಳಿ ಆದರೆ ಅಲ್ಲಿ ಯಾವುದೇ ಅಪರಾಧ ಕೃತ್ಯ ಆಗಿಲ್ಲ ಎಂಬ ತೀರ್ಮಾನಕ್ಕೆ ಬರಬಹುದು ಅಲ್ವಾ? ಇನ್ನು ಕೆಲವರು ಇದೆಲ್ಲವೂ ನಿರ್ದಿಷ್ಟ ವ್ಯಕ್ತಿಗಳದ್ದೇ ಪ್ರಭಾವದಿಂದ ಈ ಕೃತ್ಯ ನಡೆದಿದೆ ಎನ್ನುವಂಥ ವಾದವನ್ನು ಮುಂದಿಡ್ತಾ ಇದ್ದಾರೆ. ಆದರೆ ಸಾಕ್ಷಿಗಳೇ ಸಿಗದೆ ಹೋದರೆ, ಅಥವಾ ಇವರು ಮಾಡ್ತಿರುವಂಥ ಆಪಾದನೆಗಳಿಗೆ ಪೂರಕವಾಗಿರ್ತಕ್ಕಂಥ ಕುರುಹುಗಳೇ ಇಲ್ಲದೆ ಹೋದರೆ, ಆಗ ಈ ಆಪಾದನೆ ಮಾಡ್ತಾ ಇರುವಂಥವ್ರು ಇದ್ದಾರಲ್ಲ, ಅವರೂ ಕೂಡ ನಾಳೆ ಬಾಯಿ ಮುಚ್ಚಿ ಕೂರಲೇಬೇಕಾಗತ್ತೆ. ಹೀಗಾಗಿ ಈಗ ಇರುವಂತಹ ಪ್ರಶ್ನೆ, ಎಸ್ ಐ ಟಿ ತನಿಖೆ ಸರಿಯೋ ತಪ್ಪೋ ಅನ್ನುವಂಥದ್ದು. ಈಗಾಗಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಕ್ತಾರರಾಗಿರುವಂತಹ ಪಾರ್ಶ್ವನಾಥ್ ಜೈನ್ ಅವರು ಸರ್ಕಾರದ ನಿಲುವು ಉತ್ತಮವಾಗಿದೆ, ಸಮಾಜದ ನೈತಿಕತೆ ಹಾಗೂ ಶ್ರದ್ಧೆಗೆ ನಿಲುಕುವ ಬಲವಾದ ಆಧಾರವೆಂದರೆ ಸತ್ಯ, ಆದ್ದರಿಂದ ಈ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖಾ ತಂಡ ಸತ್ಯಾಂಶವನ್ನ ಅತಿ ಶೀಘ್ರವಾಗಿ ಪ್ರಾಮಾಣಿಕ ತನಿಖೆ ನಡೆಸಿ ಸಾರ್ವಜನಿಕರ ಮುಂದೆ ಬಹಿರಂಗಪಡಿಸಬೇಕು ಎಂಬುದು ತಮ್ಮ ಆಶಯ ಅನ್ನುವ ಮಾಧ್ಯಮ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ನಿಜಕ್ಕೂ ಅತ್ಯಂತ ಶ್ಲಾಘನೀಯವಾದಂಥ ಕ್ರಮ. ಯಾಕಂದ್ರೆ ಎಲ್ರಿಗೂ ಬೇಕಿರುವಂಥದ್ದು ಸತ್ಯ ಮಾತ್ರ. ಸತ್ಯವನ್ನ ಯಾರೂ ಕೂಡ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನ ಯಾರೂ ಕೂಡ ಬಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯ ಎಂದಿದ್ರೂ ಹೊರಬರಲೇಬೇಕು. ಇದುವೇ ಸತ್ಯ ಎಂದು ಆಪಾದನೆ ಮಾಡುವಂಥವ್ರು ಅಥವಾ ಈಗ ಪ್ರತಿರೋಧ ವ್ಯಕ್ತಪಡಿಸ್ತಾ ಇರುವಂಥವ್ರು ಅಂತಿಮವಾಗಿ ತನಿಖೆಯ ನಂತರ ಬರುವಂತಹ ಸತ್ಯ ಇದೆಯಲ್ಲ, ಅದನ್ನು ಒಪ್ಕೊಳ್ಬೇಕು. ಇದುವರೆಗಿರುವಂಥದ್ದು ಇಲ್ಲಿ ಒಂದು ಕಡೆಯವರಿಗೆ ಶವ ಹೂತು ಹಾಕಿದ್ದಾರೆ ಅನ್ನುವಂತಹ ಸತ್ಯ, ಇನ್ನೊಂದು ಕಡೆಯವರಿಗೆ ಅವೆಲ್ಲವೂ ಕೂಡ ಸುಳ್ಳು ಅನ್ನುವಂತಹ ಸತ್ಯ. ಹೀಗಾಗಿ ಇದೆಲ್ಲರನ್ನು ಬಿಟ್ಟು ಇನ್ನೊಂದು ಕಡೆ ರಾಜಕೀಯ ಅಸ್ತ್ರ ಮಾಡಿಕೊಂಡು ಈ ಘಟನೆಯೂ ಕೂಡ, ಈ ವಿಚಾರವನ್ನು, ಈ ತನಿಖೆಯನ್ನು ಕೂಡ ರಾಜಕೀಯ ಅಸ್ತ್ರ ಮಾಡಿಕೊಂಡು ಹೋಗುವವರಿಗೆ ಅವರ ರಾಜಕೀಯದ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕಷ್ಟೇ ಈ ಪ್ರಕರಣ ಸಹಾಯ ಮಾಡಬಹುದು. ಈ ಸತ್ಯ ಅನಾವರಣದವರೆಗೆ ತಾಳ್ಮೆಯಿಂದ ಕಾಯೋದರ ಬದಲು ಕೆಲವರು ತಮಗೆ ತೋಚಿದಂತೆ ವ್ಯಾಖ್ಯಾನ ಮಾಡ್ತಿರೋದನ್ನು ಕಂಡಾಗ ಮಾತ್ರ ಯಾರಿಗೋ ತಳಮಳ ಶುರುವಾಗಿದೆಯಲ್ಲ, ಇದಕ್ಕೆ ಕಾರಣ ಏನು, ಈ ರೀತಿಯಾದಂಥ ಅನುಮಾನ ನಾಗರಿಕ ಸಮಾಜಕ್ಕೆ ಮೂಡುವಂಥದ್ದು ಸರ್ವೇ ಸಾಮಾನ್ಯ, ಸಹಜ. ಯಾಕಂದರೆ ನಾಗರಿಕ ಸಮಾಜ ಈ ಎಲ್ಲ ಘಟನೆಯನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇಲ್ಲಿ ಪರ ವಿರುದ್ಧ ಆಕ್ಷೇಪ ಎತ್ತುವಂಥವರು ಅಥವಾ ಇದನ್ನು ಬೆಂಬಲಿಸುವಂಥವರು ಈ ರೀತಿಯಾಗಿ ಇರುವ ಜನ ಮಾತ್ರ ಇರೋದಲ್ಲ, ಇವೆರಡರ ಹೊರತಾಗಿರುವಂತಹ ಜನರ ಸಂಖ್ಯೆ ಜಾಸ್ತಿ ಇದೆ. ಅವರು ಬಹಳ ತಾಳ್ಮೆಯಿಂದ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಎಸ್ ಐ ಟಿ ಅಂತಿಮವಾಗಿ ಧರ್ಮಸ್ಥಳದಲ್ಲಿ ಶು ಶವಗಳನ್ನು ಹೂತಿಡಲಾಗಿತ್ತಾ ಇಲ್ವಾ ಅನ್ನೋದರ ಬಗ್ಗೆ ಸತ್ಯವನ್ನು ಅನಾವರಣಗೊಳಿಸಬೇಕು ಅನ್ನೋದಷ್ಟೇ ಎಲ್ಲ ಜನರು ಕೂಡ ಕಾಯ್ತಾ ಇರುವಂಥದ್ದು. ಮತ್ತು ಎಸ್ ಐ ಟಿ ತನಿಖೆಯ ನಂತರ ಇಂತಹ ಆಪಾದನೆಗಳಿಗೆ ಶಾಶ್ವತ ಉತ್ತರ ಸಿಗಲಿ ಅನ್ನೋದಷ್ಟೇ ನಾಗರಿಕ ಸಮಾಜದ ಆಶಯ ಕೂಡ ಇರುವಂಥದ್ದು. ನಮಸ್ಕಾರ.